ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಚಾತುರ್ಮಾಸದ ಪ್ರಮುಖ ವ್ರತ ನಿಯಮಗಳನ್ನು ಈಗ ತಿಳಿಯೋಣ. ಚಾತುರ್ಮಾಸದ ನಾಲ್ಕು ತಿಂಗಳುಗಳಾದ ಶ್ರಾವಣ, ಭಾದ್ರಪದ, ಆಶ್ವೀಜ ಹಾಗೂ ಕಾರ್ತೀಕ ಮಾಸಗಳಿಗೆ ಕ್ರಮವಾಗಿ ಶ್ರೀಧರ, ಋಷಿಕೇಶ, ಪದ್ಮನಾಭ ಹಾಗೂ ದಾಮೋದರ ರೂಪಿ ಪರಮಾತ್ಮನು ನಿಯಾಮಕನಾಗಿದ್ದಾನೆ. ಚಾತುರ್ಮಾಸದಲ್ಲಿ ಕಾರ್ತೀಕ ಮಾಸವು ತುಂಬ ಪುಣ್ಯಪ್ರದವಾಗಿದೆ. ಆಷಾಢ ಶುಕ್ಲ ಏಕಾದಶಿಯಂದು, ಅಂದರೆ ಪ್ರಥಮ ಏಕಾದಶಿಯಂದು ತಪ್ತಮುದ್ರಾಧಾರಣೆಯನ್ನು ಮಾಡಿಸಿಕೊಂಡು ಪ್ರತಿಯೊಬ್ಬರೂ ಚಾತುರ್ಮಾಸ್ಯ ವ್ರತದ ಸಂಕಲ್ಪವನ್ನು ಮಾಡಿ ಈ ಕೆಳಗಿನ ವ್ರತಗಳನ್ನು ಆಚರಿಸಬೇಕು. ಮೊದಲನೆಯದಾಗಿ ಶಾಖವ್ರತ. ಶಾಖವ್ರತವನ್ನು ಆಷಾಢ ಶುದ್ಧ ದ್ವಾದಶಿಯಿಂದ ಶ್ರಾವಣ ಶುದ್ಧ ದಶಮಿವರೆಗೆ ಆಚರಿಸಬೇಕು. ಶಾಖವ್ರತ ಎಂದರೆ ಕೆಲವು ವಸ್ತುಗಳನ್ನು ತ್ಯಜಿಸಬೇಕು. ಶಾಖವ್ರತದಲ್ಲಿ ಉಪಯೋಗಿಸಬಹುದಾದ ವಸ್ತುಗಳೆಂದರೆ ತುಳಸಿ ಪತ್ರ, ಒಣ ನೆಲ್ಲಿಕಾಯಿ, ಮಾವಿನಕಾಯಿ ಸೋಲು, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಬೇಳೆಗಳು, ಹೆಸರುಕಾಳು, ಅಗಸೆ ಸೊಪ್ಪು, ಮಾವಿನ ಹಣ್ಣು, ಮೆಣಸು, ಜೀರಿಗೆ, ಒಣ ಶುಂಠಿ, ಇಂಗು, ಒಣ ನೆಲ್ಲಿಕಾಯಿ, ತಾಂಬೂಲ ಇವುಗಳನ್ನು ಉಪಯೋಗಿಸಬಹುದು. ಕೆಲವರು ತೆಂಗಿನಕಾಯಿಯನ್ನು ಉಪಯೋಗಿಸುತ್ತಾರೆ. ಶಾಖವ್ರತದಲ್ಲಿ ಉಪಯೋಗಿಸಬಾರದಂತಹ ವಸ್ತುಗಳೆಂದರೆ ಎಲ್ಲ ತರಹದ ತರಕಾರಿಗಳು, ಸೊಪ್ಪು, ಎಲೆ, ಕಾಯಿ ಪಲ್ಯ, ಕರಿಬೇವು, ಕೊತ್ತಂಬರಿ, ಹುಳಿ, ಖಾರ, ಹಸಿ ಕೊಬ್ಬರಿ, ಒಣ ಕೊಬ್ಬರಿ, ಕೇಸರಿ, ಕುಂಬಳಕಾಯಿ ಹೂವು ಹಾಗೂ ಹಣ್ಣುಗಳಲ್ಲಿ ಬಾಳೆಹಣ್ಣು, ಸೇಬು, ಕಿತ್ತಳೆ, ಹಲಸಿನ ಹಣ್ಣು, ಹಸಿ ಶುಂಠಿ, ಆಲೂಗಡ್ಡೆ, ಗೆಣಸು, ಸುವರ್ಣಗೆಡ್ಡೆ, ಆಮೇಲೆ ಮೊಗ್ಗು, ಲವಂಗ, ಏಲಕ್ಕಿ, ಜಾಕಾಯಿ ಇತ್ಯಾದಿಗಳನ್ನು ಶಾಖವ್ರತದಲ್ಲಿ ಬಳಸಬಾರದು. ಚಾತುರ್ಮಾಸದಲ್ಲಿ ಬದನೆ, ಕಲ್ಲಂಗಡಿ ಹಣ್ಣು, ಅವರೆಕಾಯಿಗಳನ್ನು ಸರ್ವಥಾ ಬಳಸಬಾರದು. ಶಾಖವ್ರತದಲ್ಲಿ ತರಕಾರಿಯನ್ನು ಬಳಸಿದರೆ ಸುರಾಪಾನ ಮಾಡಿದ ಪಾಪ ಬರುತ್ತದೆ. ಚಾತುರ್ಮಾಸದಲ್ಲಿ ಶ್ರಾದ್ದ ತಿಥಿ ಬಂದರೆ ಶ್ರಾದ್ದದ ಅಡಿಗೆಯಲ್ಲಿ ಆಯಾ ಮಾಸಗಳಲ್ಲಿ ನಿಷಿದ್ಧವಾದ ಪದಾರ್ಥಗಳನ್ನು ಬಳಸಿದರೆ ಪಿತೃಗಳು ಪಾಕವನ್ನು ತಯಾರಿಸಿದವರಿಗೆ ಶಾಪವನ್ನು ಕೊಡುತ್ತಾರೆ.
ನಂತರ ಶಾಖವ್ರತ ಸಮರ್ಪಣೆ ಮಾಡುವಾಗ ದ್ವಾದಶಿಯನ್ನು ದ್ವಾದಶಿಯಂದು ಬ್ರಾಹ್ಮಣನಿಗೆ ತರಕಾರಿಗಳನ್ನು ದಾನ ಮಾಡಿ ಪರಮಾತ್ಮನಿಗೆ ಶಾಖವ್ರತವನ್ನು ಸಮರ್ಪಿಸಬೇಕು. ಎರಡನೆಯದಾಗಿ ದಧಿವ್ರತ. ದಧಿವ್ರತವನ್ನು ಶ್ರಾವಣ ಶುದ್ಧ ದ್ವಾದಶಿಯಿಂದ ಭಾದ್ರಪದ ಶುದ್ಧ ದಶಮಿಯವರೆಗೆ ಆಚರಿಸಬೇಕು. ದಧಿ ಎಂದರೆ ಮೊಸರು. ದಧಿವ್ರತದಲ್ಲಿ ಮೊಸರನ್ನು ನಿಷೇಧಿಸಲಾಗಿದೆ. ಮೊಸರನ್ನು ಭಗವಂತನ ನೈವೇದ್ಯಕ್ಕೆ, ಪಂಚಾಮೃತ ಅಭಿಷೇಕಕ್ಕೆ ಅದನ್ನು ಬಳಸಬಾರದು. ಹಾಗೂ ತಾನೂ ತಿನ್ನುವುದನ್ನು ಹಾಗೂ ಬೇರೆಯವರಿಗೂ ತಿನ್ನಿಸುವುದನ್ನು ನಿಷೇಧಿಸಲಾಗಿದೆ. ಇತರ ದಿನಗಳಲ್ಲಿಯೂ ರಾತ್ರಿ ಮೊಸರನ್ನು ಬಳಸಿದರೆ ಆಯುಷ್ಯವು ಕ್ಷೀಣವಾಗುತ್ತದೆ ಹಾಗೂ ಲಕ್ಷ್ಮಿಯು ಕೋಪಗೊಳ್ಳುತ್ತಾಳೆ. ಆದ್ದರಿಂದ ಮೊಸರನ್ನು ಕಡೆದು ಮಜ್ಜಿಗೆ ಮಾಡಿ ಅದಕ್ಕೆ ನೀರು, ಶುಂಠಿ, ಕರಿಬೇವು, ಉಪ್ಪು ಸೇರಿಸಿ ಕುಡಿಯಬೇಕು. ಇದು ಆರೋಗ್ಯಕ್ಕೂ ಹಿತವಾಗಿರುತ್ತದೆ. ದಧಿವ್ರತ ಇದ್ದಾಗ ಮೊಸರನ್ನು ತಿಂದರೆ ಗೋಮಾಂಸ ಭಕ್ಷಿಸಿದ ಪಾಪ ಬರುತ್ತದೆ. ಹಾಗೂ ದಧಿವ್ರತ ಕಾಲದಲ್ಲಿ ಎಲ್ಲ ಪಾಪಗಳು ಮೊಸರಿನಲ್ಲಿ ಬಂದು ಸೇರಿರುತ್ತವೆ. ಹೀಗಾಗಿ ಆ ಕಾಲದಲ್ಲಿ ಮೊಸರು ತಿಂದರೆ ಪಾಪಗಳನ್ನೇ ತಿಂದಂತೆ ಆಗುತ್ತದೆ. ದಧಿ ವ್ರತವನ್ನು ಸಮರ್ಪಣೆ ಮಾಡುವಾಗ ಒಬ್ಬ ಬ್ರಾಹ್ಮಣನಿಗೆ ಮೊಸರನ್ನು ದಾನ ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಮೂರನೆಯದಾಗಿ ಕ್ಷೀರವ್ರತ. ಕ್ಷೀರವ್ರತ ಎಂದರೆ ಹಾಲು, ಹಾಲಿನ ವ್ರತ. ಇದನ್ನು ಭಾದ್ರಪದ ಶುದ್ಧ ದ್ವಾದಶಿಯಿಂದ ಆಶ್ವಿನ ಶುದ್ಧ ದಶಮಿವರೆಗೆ ಆಚರಿಸಬೇಕು. ಈ ವ್ರತದಲ್ಲಿ ಒಂದು ತಿಂಗಳು ಹಾಲನ್ನು ಉಪಯೋಗಿಸಬಾರದು, ಭಗವಂತನಿಗೂ ನಿವೇದಿಸಬಾರದು ಹಾಗೂ ತಾನೂ ಸ್ವೀಕರಿಸಬಾರದು. ಈ ತಿಂಗಳಲ್ಲಿ ಹಾಲಿನಲ್ಲಿ ದೋಷವಿರುವುದರಿಂದ ಹಾಲನ್ನು ಸ್ವೀಕರಿಸಿದರೆ ಸುರಾಪಾನ ಮಾಡಿದ ಪಾಪ ಬರುತ್ತದೆ. ತೆಂಗಿನಕಾಯಿ ಹಾಲನ್ನು ಉಪಯೋಗಿಸಬಹುದು. ಕ್ಷೀರವ್ರತ ಸಮರ್ಪಣೆ ಮಾಡುವಾಗ ಒಳ್ಳೆಯ ಬ್ರಾಹ್ಮಣನಿಗೆ ಹಾಲನ್ನು ದಾನ ಮಾಡಿ ವ್ರತವನ್ನು ಭಗವಂತನಿಗೆ ಸಮರ್ಪಿಸಬೇಕು. ನಾಲ್ಕನೇ ತಿಂಗಳು ದ್ವಿದಳ ವ್ರತ. ಇದನ್ನು ಆಶ್ವಿನ ಶುದ್ಧ ದ್ವಾದಶಿಯಿಂದ ಕಾರ್ತೀಕ ಶುದ್ಧ ದ್ವಾದಶಿವರೆಗೆ, ಅಂದರೆ ಉತ್ಥಾನ ದ್ವಾದಶಿವರೆಗೆ ಆಚರಿಸಬೇಕು. ದ್ವಿದಳ ವ್ರತವೆಂದರೆ ಧಾನ್ಯಗಳನ್ನು ಹುರಿದಾಗ ಎರಡು ದಳಗಳು ಯಾವ ಧಾನ್ಯದಲ್ಲಿ ಕಾಣಿಸುತ್ತವೆಯೋ, ಅಂದರೆ ಉದಾಹರಣೆಗೆ ಹುರುಳಿ, ಶೇಂಗಾಕಾಳು, ಹೆಸರುಕಾಳು, ಹುಣಸೆಹಣ್ಣು, ಕಡಲೆಕಾಯಿ, ಅವರೆಕಾಳು, ಅಲಸಂದಿ ಕಾಳು ಇತ್ಯಾದಿಗಳು. ಇವು ದ್ವಿದಳಗಳು.
ಈ ವ್ರತದಲ್ಲಿ ಇವುಗಳನ್ನು ನಿಷೇಧಿಸಲಾಗಿದೆ. ಅದರಂತೆ ಬಹುಬೀಜಗಳಿರುವ ಕಾಯಿಗಳು ಅಂದರೆ ಹೀರೆಕಾಯಿ, ಸೌತೆಕಾಯಿ, ಹಾಗಲಕಾಯಿ, ತೊಂಡೆಕಾಯಿ, ಬೆಂಡೆಕಾಯಿ, ಮೆಣಸಿನಕಾಯಿ ಇತ್ಯಾದಿಗಳು. ಅದರಂತೆ ಬಹುಬೀಜಗಳಿರುವ ಹಣ್ಣುಗಳು ಅಂದರೆ ಸೀತಾಫಲ, ರಾಮಫಲ, ಚಿಕ್ಕು ಹಣ್ಣು, ಮೂಸಂಬಿ, ಕಿತ್ತಳೆ, ನಿಂಬೆಹಣ್ಣು ಇತ್ಯಾದಿಗಳು. ಇವುಗಳನ್ನು ದ್ವಿದಳ ವ್ರತದಲ್ಲಿ ಬಳಸಬಾರದು. ಬಳಸಿದರೆ ಕ್ರಿಮಿಗಳನ್ನು ತಿಂದ ಪಾಪ ಬರುತ್ತದೆ. ಈ ವ್ರತದಲ್ಲಿ ದಂಟಿನ ಸೊಪ್ಪು, ಅಗಸೆ ಸೊಪ್ಪು, ಹಸಿ ಶುಂಠಿ, ಬಾಳೆದಿಂಡು, ಮಾವಿನಕಾಯಿ ಸೋಲು, ಗೆಣಸು, ಸುವರ್ಣಗಡ್ಡೆ, ಸಾಮೆಗಡ್ಡೆ ಮಾತ್ರ ವ್ರತಕ್ಕೆ ಉಪಯೋಗಿಸಬಹುದು. ಸಾಸಿವೆ, ಮೆಂತೆ, ಗೋಡಂಬಿ, ಬಾದಾಮಿ, ಏಲಕ್ಕಿ ಇವುಗಳನ್ನು ಯಾವುದು ಬಳಸಬಾರದು. ಬಾಳೆಹಣ್ಣು, ತೆಂಗಿನಕಾಯಿಯನ್ನು ಬಳಸಬಹುದು. ಪಚ್ಚಕರ್ಪೂರ, ಕೇಸರಿ, ತಾಂಬೂಲ, ತುಪ್ಪ ಇವುಗಳನ್ನು ಬಳಸಬಹುದು. ದ್ವಿದಳ ವ್ರತ ಮುಗಿದ ಮೇಲೆ ದ್ವಿದಳ ಧಾನ್ಯಗಳನ್ನು ಹಾಗೂ ಬಹುಬೀಜದ ತರಕಾರಿಗಳನ್ನು ಹಾಗೂ ಹಣ್ಣುಗಳನ್ನು ಬ್ರಾಹ್ಮಣನಿಗೆ ದಾನ ಮಾಡಿ ಈ ವ್ರತವನ್ನು ಭಗವಂತನಿಗೆ ಸಮರ್ಪಿಸಬೇಕು. ಹೀಗೆ ಚಾತುರ್ಮಾಸದಲ್ಲಿ ನಾಲ್ಕು ತಿಂಗಳುಗಳಲ್ಲಿ ನಿಷಿದ್ಧವಾದ ಪದಾರ್ಥಗಳನ್ನು ತುಳಸಿ ವಿವಾಹದಂದು ಅಂದರೆ ಉತ್ಥಾನ ದ್ವಾದಶಿಯಂದು ಎಲ್ಲ ಪದಾರ್ಥಗಳನ್ನು ಬಳಸಿ ಅಡಿಗೆ ಮಾಡಿ ಭಗವಂತನಿಗೆ ನಿವೇದಿಸಬೇಕು. ಇನ್ನು ಮುಂದಿನ ವ್ರತ ವಿಧಾನಗಳನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ.